ಶ್ರೀ ಕೃಷ್ಣ ಹೆಬ್ಬಾರನ್ನು ಈ ಸಭಾ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ ಸರ್. ಹಾಗೆ ಇನ್ನೋರ್ವ ಹಿರಿಯರಾದಂಥ ಸದಾಶಿವರು, ಎಂ ಸದಾಶಿವರು, ಭಜನಾ ಮಂಡಳಿಯ ಸಂಚಾಲಕರಾಗಿ ಅಧ್ಯಕ್ಷರಾಗಿದ್ದುಕೊಂಡು ನಡೆಸಿಕೊಡ್ತಾ ದೇವಸ್ಥಾನದ ಸರ್ವ ಕಾರ್ಯವನ್ನು ಶ್ರದ್ಧೆಯಿಂದ ಏಕಾಗ್ರತೆ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಕೂಡ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಹಾಗೆ ಯಕ್ಷಗಾನದ ಕಾರ್ಯಕ್ರಮವನ್ನು ಸಂಘಟಿಸಿಕೊಂಡು ಪ್ರಸಂಗ ಕಥೆಗಳನ್ನು ಸಿದ್ಧಪಡಿಸಿಕೊಂಡು ಪ್ರಸಂಗ ಬರೆದು ಸಂಘಟಕರಾಗಿದ್ದುಕೊಂಡು ಬೇರೆ ಬೇರೆ ರೀತಿಯಲ್ಲಿ ಯಕ್ಷಗಾನ ಸೇವೆಯನ್ನು ಮಾಡ್ತಾ ರಾಘವಾಯನ ಅನ್ನುವಂಥ ದೊಡ್ಡ ಗ್ರಂಥವನ್ನು ತಮ್ಮ ತಂದೆಯವರ ಹೆಸರಲ್ಲಿ ಲೋಕಮುಖಕ್ಕೆ ಪ್ರಕಟಿಸಿದಂಥ ನಮ್ಮವರೇ ಆದ ಮಧುಕರ ಭಾಗವತ ನಮ್ಮ ಸರಯಿನೊಂದಿಗೆ ಬಹಳ ಆತ್ಮೀಯ ನಂಟನ್ನು ಹೊಂದಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ವಾಸುದೇವಾಚಾರ್ಯರು ಲಾಗಾಯತಿನಿಂದ ವಿಷ್ಣುಮೂರ್ತಿ ಯಕ್ಷಗಾನ ಮಂಡಳಿಯ ಸಂಚಾಲಕರಾಗಿದ್ದುಕೊಂಡು ವಾರದ ಕೂಟ ಇರ್ಬೋದು, ಹುಣ್ಣಿಮೆಯ ಕೂಟ ಇರ್ಬೋದು, ಇಲ್ಲೆಲ್ಲ ತಮ್ಮದಾಗಿರುವಂಥ ಛಾಪನ್ನು ಮೂಡಿಸುತ್ತಾ ಒಬ್ಬ ಸ್ವತಃ ಯಕ್ಷಗಾನ ಕಲಾವಿದನಾಗಿ ಅರ್ಥಧಾರಿಯಾಗಿ ಬೇರೆ ಬೇರೆ ಸಂದರ್ಭಗಳಲ್ಲಿ ತಮ್ಮ ವಿದ್ವತ್ತನ್ನು ಮೆರೆದವರಿದ್ದಾರೆ. ಈಗಲೂ ಕೂಡ ಕಾರ್ಯ ಮುಂದುವರಿಸಿಕೊಂಡು ಹೋಗ್ತಾರೆ. ಯಕ್ಷಗಾನ ಮಂಡಳಿ ಸಂಚಾಲಕರಾಗಿರುವಂಥ ವಾಸುದೇವಾಚಾರ್ಯರು ಕೂಡ ಆತ್ಮೀಯವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮೊಂದಿಗೆ ವಕೀಲರಾದಂಥ ಮತ್ತು ಭಾಗವತಿಕೆಯನ್ನು ಮಾಡುವ ನಮ್ಮ ಸರಿಯನೊಂದಿಗೆ ಬಹಳ ಕಾರ್ಯಕ್ರಮಗಳು ಜೋಡಿಕೊಂಡಿದ್ದಾರೆ ಶ್ರೀ ಗೋಪಾಲಕೃಷ್ಣ ಭಟ್ ಗುತ್ತಿಗಾರ್, ದೂರದ ಗುತ್ತಿಗಾರನಿಂದ ಈ ಕಾರ್ಯಕ್ರಮಕ್ಕೆ ಅಥವಾ ನಮ್ಮ ಯಕ್ಷಗಾನ ಕಾರ್ಯಕ್ರಮಗಳಿಗೆ ಸರಾಗಿ ಬರ್ತಾ ಇದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಯಕ್ಷಗಾನದ ಭೀಷ್ಮರೆನಿಸಿ ಹಿಮ್ಮೇಳದ ದೊಡ್ಡ ಹಿರಿತಲೆ ಮತ್ತು ಯಕ್ಷಗಾನವನ್ನು ಹಿಮ್ಮೇಳವನ್ನು ಪರಿಪೂರ್ಣವಾಗಿ ಕಲಿಸಿಕೊಡಬಲ್ಲಂಥ ಒಂದು ಸಾಮರ್ಥ್ಯವುಳ್ಳವರು ದ್ರೋಣಾಚಾರ್ಯರಾಗಿ ನಿಂತವರು ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಅವರ ಸುಪುತ್ರರಾದಂಥ ವೇಣು ಮಾಂಬಾಡಿ ಇವತ್ತು ನಮ್ಮೊಂದಿಗಿದ್ದಾರೆ. ಚಂಡಿಯಲ್ಲಿ ಸಹಕಾರ ಮಾಡ್ತಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಹಾಗೂ ಯಕ್ಷಗಾನ ಕಲಾಭಿಮಾನಿಗಳು, ಪತ್ರಿಕಾ ಬಂಧುಗಳು ಮತ್ತು ಕಲಾ ಪೋಷಕರು, ಕಲಾ ರಸಿಕರಿಗೆ ಈ ಕ್ಷೇತ್ರ ನಡೀತಿರುವಂಥ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಪ್ರಸ್ತಾವನೆಯನ್ನು ನಮ್ಮ ಮಿತ್ರರಾದಂಥ ವಾಸುದೇವಾಚಾರ್ಯ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಆತ್ಮೀಯ ಕಲಾಭಿಮಾನಿಗಳಿಗೆ ಆದರದ ಸ್ವಾಗತ. ಹಾಗೆ ರಾಜೇಶ್ ಕುಳಾಯಿಯವರು ಯಕ್ಷಗಾನ ಅಕಾಡೆಮಿಯ ಒಬ್ಬ ಸದಸ್ಯರು ನಮ್ಮೊಂದಿಗಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಇದರ ಸಹಯೋಗದಲ್ಲಿ ಸರಯು ಬಾಲಯಕ್ಷವೃಂದ ರಿಜಿಸ್ಟರ್ಡ್ ಕೋಡಿಕಲ್ ಮಕ್ಕಳ ಮೇಳ ಮಂಗಳೂರು ಇವರು ಅರ್ಪಿಸುವಂತಹ ಈ ಒಂದು ಯಕ್ಷಗಾನ ಬಯಲಾಟಕ್ಕೆ ಆಗಮಿಸಿದಂತಹ ಎಲ್ಲ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರನ್ನು ಸ್ವಾಗತಿಸಿದ್ದಾರೆ. ಸರಯು ಬಾಲಯಕ್ಷ ವೃಂದ ಕೋಡಿಕಲ್ ಇದರ ಸಂಚಾಲಕರಾದಂತಹ ರವಿ ಅಲೆಯೂರಾಯ ನಮ್ಮ ಆತ್ಮೀಯರು. ಯಕ್ಷಗಾನದಲ್ಲಿ ಬಹಳಷ್ಟು ಶ್ರಮ ಸಾಧನೆಯನ್ನು ವಹಿಸಿ ಬಹಳಷ್ಟು ತಾಳ್ಮೆಯಿಂದ ಹಲವಾರು ವಿದ್ಯಾರ್ಥಿಗಳಿಗೆ ಯಕ್ಷಗಾನದ ಹವ್ಯಾಸವನ್ನು ಮೂಡಿಸಿದವರು. ಹಾಗೆ ಅವರಿಗೂ ಕೂಡ ಈ ಹೊತ್ತಿನಲ್ಲಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೀಗ ಈ ಸಾಂಕೇತಿಕವಾಗಿ ದೀಪ ಬೆಳಗಿಸುವುದರೊಂದಿಗೆ ಈ ಸಭೆಯನ್ನು ಉದ್ಘಾಟಿಸಬೇಕಾಗಿ ದೇವಳದ ಮುಕ್ತೇಶ್ವರರು ಹಾಗೂ ವೇದಿಕೆಯಲ್ಲಿರುವಂತಹ ಇನ್ನುಳಿದ ಗಣ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶ್ರೀ ಮಧುಕರ ಭಾಗವತರು ಈ ಕ್ಷೇತ್ರದಲ್ಲಿ ಅಪಾರ ಅನುಭವ ಹೊಂದಿರುವವರು. ಅಲ್ಲದೆ ತಮ್ಮ ತಂದೆಯವರ ಕಾಲದಿಂದ ಯಕ್ಷಗಾನವನ್ನು ಪ್ರೀತಿಸ್ತಾ ನಮ್ಮೊಂದಿಗಿದ್ದು ಅದರ ಆಳ ಅರಿವು ನೋವನ್ನು ತಿಳಿದವರು. ನಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ.
ಸ್ಥಳದೇವರಾದಂತಹ ಶ್ರೀ ವಿಷ್ಣುಮೂರ್ತಿ ದೇವರನ್ನು ಮನಸಾರೆ ಸ್ಮರಿಸಿ ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ನೆರೆದ ಸಭಾಸದರೇ, ಯಕ್ಷಗಾನ ಕಲಾಸಕ್ತರೇ, ಸರಯು ಬಾಲ ವೃಂದದ ಬಗ್ಗೆ, ರವಿಯವರ ಬಗ್ಗೆ ಒಂದೆರಡು ಮಾತು ನನಗೆ ತಿಳಿದದನ್ನು, ಅಲ್ಲದೆ ಯಕ್ಷಗಾನದ ಬಗ್ಗೆ ನನ್ನ ಮಿತಿಯೊಳಗೆ ಏನು ನಾನು ಅರಿತಿದ್ದೇನೆ ಅದರ ಬಗ್ಗೆ ಒಂದೆರಡು ಮಾತು ಹೇಳಲು ಬಯಸ್ತೇನೆ. ರವಿಲವರಾಯರಿಗೂ ನಮಗೂ ಸಾಧಾರಣ ಒಂದು 40-45 ವರ್ಷದಿಂದ ಒಂದು ನಂಟು, ಯಕ್ಷಗಾನದ ಬಗ್ಗೆ ಪ್ರೀತಿ. ಪಣಂಬೂರಿನ ಆಂಜನೇಶ್ವರ ದೇವಸ್ಥಾನದ ಎರಡು ತಂಡಗಳಲ್ಲಿ ಸಮೇತ ಅವರು ಸಮರ್ಥವಾಗಿ ಸ್ತ್ರೀ ಪಾತ್ರವನ್ನು ನಿರ್ವಹಿಸುತ್ತಿದ್ದರು. ಸುಮಾರು 18-20 ವರ್ಷ ಕೆಳಗೆ ನೆನಪಿದೆ ಸರಿಯಾಗಿ, ನವಗಿರಿಯಲ್ಲಿ ಒಂದು ಪ್ರಸಿದ್ಧ ಅಗರಿ ಭಾಗವತರ ಕಾರ್ಯಕ್ರಮದ ಒಂದು ಸಂಸ್ಮರಣ ವಾರ್ಷಿಕ ಕಾರ್ಯಕ್ರಮ. ಆಗ ಕಾರ್ಯದರ್ಶಿ ನಾನಾಗಿದ್ದೆ. ಅದರಲ್ಲಿ ಪ್ರಸಿದ್ಧ ಕಲಾವಿದರಿಂದ ಆಟ ಆಗಬೇಕು ಅಂತಾಯಿತು. ಹಾಗೆ ಅಗರಿಯವರ ಪ್ರೀತಿಯ, ಹಿರಿಯ ಅಗರಿಯವರ ಪ್ರೀತಿಯ ಪ್ರಸಂಗಗಳಾಗಬೇಕು ಹೇಳೋದಕ್ಕೆ ಒಂದು 2-2 ಗಂಟೆ, ಒಟ್ಟು 1.5 1.5 ಒಟ್ಟು 3 ಗಂಟೆ ತುಣುಕು ಚಂದ್ರಾವಳಿ ವಿಲಾಸ ಮತ್ತು ಸ್ವಪ್ರಾಣ ಕ್ಷೇತ್ರ ಮಹಾತ್ಮೆಯ ತುಳು ಒಂದು ಪ್ರದರ್ಶನಕ್ಕೆ ನಾವು ಅನುವು ಮಾಡಿಕೊಟ್ಟಿದ್ದೇವೆ. ಪ್ರಸಿದ್ಧ ಕಲಾವಿದರು ಚೆನ್ನಪ್ಪ ಶೆಟ್ಟರು, ಕುಂಬ್ಳೆ ಸುಂದರರಾವ್, MK Ramesh ಆಚಾರ್ಯ. ನಾನು ಹೇಳಿದೆ ಚಂದ್ರಾವಳಿ ಮಾಡಲಿಕ್ಕೆ ಆಗ ತೀರಾ ರವಿಲವರ ತೀರಾ ಹವ್ಯಾಸಿ, ಚಂದ್ರಾವಳಿ ಮಾಡಲಿಕ್ಕೆ ನಮ್ಮ ಜನ ಉಂಟು ಹೇಳಿದೆ. ಅದು ಸಭೆಯಲ್ಲಿ ಹವ್ಯಾಸಿಗಳು ಒಂದು ಬೇಡ ಅಂತ ಒಂದು ಒಳಗಿನ ಒಂದು ನಿರ್ಣಯ ಇತ್ತು, ಅದನ್ನು ಘೋಷಣೆ ಮಾಡಿರಲಿಲ್ಲ. ನಾನು ಹೇಳಿದೆ ಏನೂ ಕಡಿಮೆ ಇಲ್ಲದೆ ಯಕ್ಷಗಾನದ ಒಂದು ಹವ್ಯಾಸಿ ಕಲಾವಿದ, ವೃತ್ತಿಪರ ಕಲಾವಿದರೊಟ್ಟಿಗೆ ಸಮದಂಡಿಯಾಗಿ ಅರಳುವಂಥ ಶ್ರೀಪಾತ್ರ ನಮ್ಮಲ್ಲಿ ಉಂಟು ಹೇಳಿದೆ. ಅವರಿಗೆ ಚಂದ್ರಾವಳಿ ಕೊಟ್ಟೆ. ಅವರನ್ನು ಇವತ್ತಲ್ಲಿ ನಾನು ಚೌಕಿ ಪೂಜೆ ನೋಡುವಾಗ ಘಟನೆ ಪಕ್ಕ ನೆನಪಾಯಿತು, ಹಾಗೆ ನಾನು ಹೇಳ್ತಾ ಇದ್ದೇನೆ. ಅಲ್ಲಿ ನಾನು ಸಭೆಯಲ್ಲಿ ಕಾರ್ಯದರ್ಶಿ ಕೂತ್ಕೊಳ್ಬೇಕು, ಒಳಗಿಂದ ಚೌಕಿ ವಿಷಯವನ್ನು ನೋಡಿಕೊಳ್ಬೇಕು, ನಾನೇ ಫುಲ್ಲು ಇನ್ಚಾರ್ಜ್ ಎಲ್ಲದಕ್ಕೆ ಸಹ. ಹೇಳಿದ ಭಾಗವತರು ಆ ದಿವಸ ಒಳ್ಳೆಯ ಶಬ್ದ ಕೈ ಕೊಟ್ಟರು ಅಂತ ಬರಲಿಲ್ಲ. ಲ್ಯಾಂಡ್ಲೈನ್ ಮಾತ್ರ ಇರಲಿಲ್ಲ, ಆಗ ಮೊಬೈಲ್ ಇರಲಿಲ್ಲ. ಬರ್ತಾರೆ ಇಲ್ಲವೋ ಅನ್ನೋ ಸಂಶಯ, ಯಾಕೆಂದರೆ ಚಂದ್ರಾವಳಿ ವಿಲಾಸದ ಪದ್ಯಗಳು ಪುಸ್ತಕ ನೋಡಿದ ಪಕ್ಕ ಬಾಯ್ಪಾಠ ಯಾರಿಗೂ ಬರುವುದಿಲ್ಲ. ಹಾಗೆ ಅವರು ಆ ಪ್ರಸಂಗವನ್ನು ಪ್ರದರ್ಶನ ಸುಮಾರು ಕಡೆಯಲ್ಲಿ ಮಾಡಿದಂಥ ಭಾಗವತರಾದ ಕಾರಣ ಅವರನ್ನೇ ನಾವು ಹೇಳಿದ್ದು. ಬೇರೆ ಭಾಗವತರಲ್ಲಿ ಪುಸ್ತಕ ಬೇಕು, ನಾವು ಪುಸ್ತಕ ತರಲಿಲ್ಲ. ಯಾಕೆಂದರೆ ಭಾಗವತರು ಸ್ವತಃ ನಾನು ಪುಸ್ತಕ ತರ್ತೇನೆ ಅಂತ ಒಪ್ಪಿಕೊಂಡಿದ್ದರು. ಆಗ ಈಗಿನ ಹಾಗೆ ಪ್ರಿಂಟ್, ವಾಟ್ಸಪ್ಪು ಬೇಕಾದಂಥ ಫೆಸಿಲಿಟಿ ಇರಲಿಲ್ಲ. ಅದೊಂದು ಕಡೆಯಲ್ಲಿ ಟೆನ್ಷನ್. ಚೆಂಡೆ ಮದ್ದಳೆಯವರು ಬಂದವರು ಹೇಳಿದರು, ಭಾಗವತರು ನಿನ್ನೆ ನಮ್ಮೊಟ್ಟಿಗೆ ರಾತ್ರಿ ಗುತ್ತಿಗಾರನಲ್ಲಿ ಆಟದಲ್ಲಿ ಇದ್ದೆವು, ಇಲ್ಲಿಗೆ ಬರುವ ಸುದ್ದಿ ಅವರು ಹೇಳಿಲ್ಲ ಅಂತ ಹೇಳಿದರು. ಅಷ್ಟೊತ್ತಿಗೆ ನಮಗೆ ಜ್ವರ ಇರಲಿಕ್ಕೆ ಶುರುವಾಯಿತು. ಭಾಗವತರು ಹೇಗೆ ಕೊಟ್ಟರೆ ಮಾಡ್ತಿತ್ತದು ಪ್ರಸಂಗಕ್ಕೆ ಅಂತ, ಪ್ರಸಂಗ ಪುಸ್ತಕ ಇಲ್ಲ. ಹೊತ್ತಿಗೆ ರಂಗರಾಮಣ್ಣರು ಆ ದಿವಸ ಅವರ ಹತ್ರ ಮಾತ್ರ ಆಗ ಬಂದದ್ದು ಮೊಬೈಲ್. ಹಾಗೆ ನಾನು ಫೋನ್ ಮಾಡಿ ನೇರ ಅವರು ಮಾರ್ಕೆಟಿಂದ ರಿಕ್ಷಾದಲ್ಲಿ ಬಂದರು. ಅವರು ಸೀದಾ ನಾನು ಪಣಂಬೂರು ಅಂತ ಪಣಂಬೂರಿಗೆ ಬಂದರು. ಆಟ ಹೊಸಬೆಟ್ಟಲ್ಲಿ, ನಾವು ಇಲ್ಲಿ. ಅಲ್ಲಿ ಕೇಳಿದರು ಆಟ ಎಲ್ಲಿ ಅಂತ. ಆಟ ಇಲ್ಲಿ ಇಲ್ಲ ಅಂತ. ಪುನಃ ಫೋನು, ನಾನು ಹೊಸಬೆಟ್ಟಿಗೆ ಬನ್ನಿ ಅಂತ ಬಂದರು. ಪ್ರಸಂಗ ಪುಸ್ತಕ ಒಂದಿಲ್ಲ ಮಾರಾಯ, ಯಾಕೆ ನಾನು ಮಾರ್ಕೆಟಿಂದ ಬಂದದ್ದು ಎಂತ ಮಾಡ್ತದಂತ ಪುನಃ ಟೆನ್ಷನ್ ಶುರುವಾಯಿತು. ಅದು ಪದ್ಯ ಒಂದು ಆರಂಭ ನೋಡದೆ ಕೆಲವರಿಗೆ ಬಾಯಪಾಠ ಬರೋದಿಲ್ಲ, ಚಾಲ್ತಿಯಲ್ಲಿಲ್ಲದ ಪ್ರಸಂಗ. ಅದು ಒಂದು ಕಡೆ ತಲೆಬಿಸಿ ಆದರೆ ಚೌಕಿಯಲ್ಲಿ ಪುನಃ ಗುಸು ಗುಸು. ಅಲ್ಲಿ MK ಅವರಿದ್ದಾರೆ, ಅವರು ಸೀನಿಯರ್ ಮೋಸ್ಟು, ಅವರು ಚಂದ್ರಾವಳಿ ಮಾಡಬೇಕು, ರವಿಯವರಾಯರು ರಾಧೆ ಮಾಡಲಿ ಅಂತ. ಈಗ ಅವನು ಯಾವುದಕ್ಕೂ ಸಮರ್ಥನೆ, ಆಗ ತಯಾರು ಮಾಡಿ ಬಂದದ್ದು ಚಂದ್ರಾವಳಿಗೆ ಆದ ಕಾರಣ ಪುನಃ ನನ್ನ ಸ್ಟೇಜಿನ ಒಳಗೆ ಕರೆದ್ರು. ಒಂದು ಹೀಗೆ ಟೆನ್ಷನ್ ಉಂಟು, ಏನನ್ನಕ್ಕಳು ರಾಧೆ ಅಂಪರೆ ಪಣ್ಪೇರೆ, ಏನು ರಾಧೆಗೆ ತಯಾರಂತದ್ದು ಬತ್ನದ್ದಿ ಚಂದ್ರಾವಳಿ ಅಂಪನತ್ತ ಅಂದು ಏನು ಬಣ್ಣತ್ತ ಅಂದು. ಪುನಃ ಚೌಕಿಯಲ್ಲಿ ಹೋಗಿ ಹೇಳಿದೆ, ಚಂದ್ರಾವಳಿ ಮಾಡೋದು ಅವನೇ ಅಂತ. ಸೀನಿಯರ್ ಕಲಾವಿದರು, ಕಿರಿಕಿರಿ ಆಯಿತು. ನನ್ನ ತಂದೆಯ ಆತ್ಮೀಯರಾದಂಥ MK ಆಚಾರ್ಯರು ನನ್ನ ಹತ್ರ ಕರೆದು ಹೇಳಿದರು, ಚೌಕಿಯಲ್ಲಿ ಅವರು ಹೇಳುವುದಲ್ವ, ನೀವೆಂತಕ್ಕೆ ಟೆನ್ಷನ್ ಮಾಡ್ತೀರಿ, ಅವ ಸಣ್ಣ ಪ್ರಾಯದವ, ಚಂದ್ರಾವಳಿ ಸಣ್ಣ ಪ್ರಾಯದವರೇ ಮಾಡಲಿ, ನಾನು ರಾಧೆ ಮಾಡ್ತೇನೆ ಅಂತ ಹೇಳಿದರು ಅವರು. ಅಂಥ ಒಂದು ಹಿರಿತನವನ್ನು ಮೆರೆಸುವಂಥ ಹಿರಿಯ ಕಲಾವಿದರು ಇದ್ದರು. ಆ ದಿವಸದ ಒಂದು ಅಷ್ಟು ಚೌಕಿಯ ಒಳಗಿನ ಒಂದು ನಮ್ಮ ಒಟ್ಟು ಹೂರಣದ ಕಾರ್ಯಕ್ರಮ, ಅದು ಯಾವುದು ಹೋಳಿಗೆ ಅಂತ ಗೊತ್ತಿಲ್ಲ, ಅಂಥ ಒಂದು ಕಲಸಿ ಆದಂಥ ಕಾರ್ಯಕ್ರಮ ಆದರೂ ಸಹಿತ ಕಾರ್ಯಕ್ರಮ ಮಾತ್ರ ರಬಲೆಯವರ ಚಂದ್ರಾವಳಿ ಆಗಿ, ಯಾಕೆಂದರೆ ಚಂದ್ರಾವಳಿ ಅಂತ ಒಂದು ಮಾನಸಿಕವಾಗಿ ನಾನು ಚಂದ್ರಾವಳಿ ಅಂತ ಬಂತು ನೋಡಿ, ಅದು ಒಂದು ಪ್ಲಸ್ ಪಾಯಿಂಟ್. ಆ ದಿವಸದ ಕಾರ್ಯಕ್ರಮ ಎಲ್ಲರಿಂದಲೂ ಮುಕ್ತ ಕಂಠದಿಂದ ಶ್ಲಾಘಿಸಲ್ಪಟ್ಟು ಅದೊಂದು ರೆಕಾರ್ಡ್ ಆಗಿ ಮೆರೆಯಿತು. ಹಾಗೆ ಅಲ್ಲಿಂದ ನಂತರ ನಮ್ಮೊಟ್ಟಿಗೆ ವಿಶೇಷ ನಂಟು ಅನ್ನು ಹೊಂದಿದಂಥ ರಬಲೆರಾಯರು ನಮ್ಮ ಪಣಂಬೂರಲ್ಲಿ ಸ್ತ್ರೀವೇಷಕ್ಕೆ ಪ್ರಾಧ್ಯಾಮ್ಯನವರು ನಮ್ಮ ಎರಡೂ ಸಂಘಗಳಿಗೆ. ಮಕ್ಕಳ ಮೇಳ, ತಾಳ್ಮೆಯ ಉತ್ತುಂಗ ಇರಬೇಕು ಒಬ್ಬನಿಗೆ ಮಕ್ಕಳಿಗೆ ಕಲಿಸಬೇಕು ಅಂತಾದರೆ. ಅದು ಮತ್ತೆ ಪ್ರಾಯ ಮೀರಿದಾಗೆ ಮೀರಿದಾಗೆ ಮತ್ತೆ ತಾಳ್ಮೆ ಕಮ್ಮಿ ಆಗೋದು, ಮನುಷ್ಯರಿಗೆ ಕೋಪ ಬರ್ತದೆ. ನಾವು 5ನೇ ಕ್ಲಾಸ್ನಲ್ಲಿ ಪೆಟ್ಟು ತಿಂದೇ ಯಕ್ಷಗಾನ ಕಲ್ತವರು. ಪ್ರಪ್ರಥಮ ನಾನು ಅಗರಿ ಭಾಗವತರ ಹಿರಿಯ ಅಗರವತರ ಭಾಗವತಿಗೆ ಗೆಜ್ಜೆ ಕಟ್ಟಿದ್ದು ಇದೇ ಗದ್ದೆಯಲ್ಲಿ, ಇಲ್ಲಿಯ ಕುಳಾಯಿ ದೇವಸ್ಥಾನದ ಆರಾಟದ ಆಟದಲ್ಲಿ ನಾನು 6ನೇ ಕ್ಲಾಸ್ನವ. ಆಗ ಪೆಟ್ಟು ತಿಂದದ್ದು ಹೇಗೆ ಅಂತ ಕೇಳಿದರೆ ಅದಕ್ಕೆ ಲೆಕ್ಕ ಇಲ್ಲ ಕಲಿಯುವಾಗ. ಈಗ ಪೆಟ್ಟು ಕೊಟ್ಟರೆ ಮನೆಯವರು ಬರ್ತಾರೆ ಮಾರನೇ ದಿವಸ ಮಹಿಷಾಸುರನ ವೇಷ ಮಾಡಲಿಕ್ಕೆ, ನಮ್ಮ ಮಕ್ಕಳಿಗೆ ಹೊಡೆದದ್ದು ಯಾಕೆ ಅಂತ, ಅಲ್ಲಿವರೆಗಿನ ಕಾಲ. ಹಾಗಾದ್ರೆ ಒಂದು ವಿಶೇಷ ತಾಳ್ಮೆಯಿಂದ ಒಂದು ಮಕ್ಕಳಿಗೆ ಹೇಳಿಕೊಡುವಂತಹ ಒಂದು ವಿಶೇಷ ಯೋಗ ಬಲ ಚೈತನ್ಯ ನಮ್ಮ ರವಿಯವರಿಗಿದೆ. ಅದರಲ್ಲಿಯೂ ನಾನು ಆಟ ನೋಡಿ ಅನುಭವಿಸಿದವ.
ವಿಶೇಷ ಚೇತನರಾದಂಥ ದೃಷ್ಟಿ ಮತ್ತು ಶ್ರವಣ ನ್ಯೂನತೆ ಇಲ್ಲದಂಥ ಮಕ್ಕಳಿಗೆ ಕಾಣುವುದಿಲ್ಲ, ಕೇಳುವುದಿಲ್ಲ, ಅವರನ್ನು ರಂಗಸ್ಥಳಕ್ಕೆ ತಂದು ನಿಲ್ಲಿಸಿ ಒಂದು ಆಟ ಮಾಡಿಸಬೇಕು ಅಂತ ಆದರೆ ಅದರ ಸಾಧನೆಯನ್ನು ಆಟ ನೋಡಿದವನಿಗೆ ಗೊತ್ತಾಯಿತು ಅದರ ಪರಿಶ್ರಮ ಎಷ್ಟು ರವಿಯವರು ಪಟ್ಟಿದ್ದಾರೆ ಅಂತ. ಯಾಕೆಂದರೆ ನಾನು ಅದನ್ನು ನೋಡಿ ಅನುಭವಿಸಿದವನು. ಅಂತಹ ಒಂದು ಶ್ರೇಷ್ಠ ಕಲಾವಿದ ರವಿಯವರು. ಅವರ ಮಕ್ಕಳ ಮೇಳದಲ್ಲಿ ಹಾಗೆ ಎಷ್ಟೋ ಸರ್ತಿ ನಾನು ಹೋಗಿದ್ದೇನೆ ಆಟಕ್ಕೆ, ಚೌಕಿಯಲ್ಲಿ ಹೋಗಿ ನಾನು ಗಮನಿಸಲಿಕ್ಕುಂಟು. ನಾವು ಸಾಧಾರಣ ಮಟ್ಟಿಗೆ ವೇಷ ಮಾಡಲಿಕ್ಕೆ ಕಲಿತು, ನಮ್ಮೊಟ್ಟಿಗೆ ಸದಾಶಿವಣ್ಣ ಸಹ ವೇಷ ಮಾಡಿದವರು ಅವರ ಸಂಘದಲ್ಲಿ ವೇಷ ಮಾಡಲಿಕ್ಕೆ ಕಲಿತು 10 ವರ್ಷ ಆದರೂ ಸಹ ನಾವು ಹೀಗೆ ನಿಲ್ಲುವುದು, ನಮಗೆ ಕಟ್ಟಿ ಅಂತ ಕೈಕಾಲಾಗಲ ಮಾಡಿ ಮೇಕಪ್ಪಿಗೆ ನನ್ನ ತಂದೆಗೆ ಮುಖ ಕೊಡೋದು ಇವತ್ತು ಸಹ ಚಿಟ್ಟಪಟ್ಟಿ ಕಟ್ಟಲಿಕ್ಕೆ ಬೇರೆ ಜನ ಇದ್ದಾರೆ. ರವಿಯವರ ತಂಡದಲ್ಲಿ ನಾನು ಗಮನಿಸಿದ ವಿಷಯ ಒಂದು, ಅವರ ಮಕ್ಕಳು ಸಣ್ಣ, ಅದು ಪ್ರಾಯ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಸಣ್ಣವರಿದ್ದಾರೆ ಅದರಲ್ಲಿ, ಅವರಿಂದ ಹಿಡಿದು ದೊಡ್ಡವರಿಗೆ ಸಹಿತ ಸ್ವಂತ ಮೇಕಪ್ಪು, ಅವರೇ ಚಿಟ್ಟಪಟ್ಟಿ ಕಟ್ಟಿಕೊಂಡು, ಸಣ್ಣ ಮಕ್ಕಳಿಗೆ ದೊಡ್ಡ ಮಕ್ಕಳು, ಅದರಲ್ಲಿ ಹುಡುಗಿಯರು, ಹುಡುಗರ ವಿಷಯ ಬಿಡಿ, ಹುಡುಗಿಯರು ಸಹಿತ ಸಣ್ಣ ಮಕ್ಕಳಿಗೆ ಡ್ರೆಸ್ ಮಾಡುವಂತಹ ಒಂದು ಆ ಸಿಸ್ಟಮನ್ನು ಬೆಳೆಸಿಕೊಂಡು ಬಂದದ್ದು ಅದು ನಿಜಕ್ಕೂ ಒಂದು ಶ್ಲಾಘನೀಯವಾದಂತಹ ವಿಷಯ. ಯಾಕಂದರೆ ಈ ಎಲ್ಲದರ ಹಿಂದೆ ಒಂದೇ ಶಬ್ದ ಹೇಳಿದರೆ ಅದಕ್ಕೆ ವಿಶೇಷ ತಾಳ್ಮೆ ಬೇಕು. ತಾಳ್ಮೆ ಇಲ್ಲದೆ ಯಾವ ಕೆಲಸವೂ ಆಗುವುದಿಲ್ಲ. ತುಂಬ ಕಡೆ ಹೋಗ್ತೇನೆ ನಾನು. ಅದಕ್ಕೆ ಪ್ರಭಾಕರ ಜೋಶಿಯರ ಭಾಷೆ ಹೇಳಿದ್ರೆ ಆಟದ ಹುಚ್ಚು ಅಂತ. ಹೌದು, ಹುಚ್ಚು. ಇಲ್ಲಿಂದ ಕುರಿಯದವರೆಗೆ ಹೋಗ್ತೇವೆ ನಾವು ಸ್ಕೂಟ್ರಲ್ಲಿ ಆಟ ನೋಡಲಿಕ್ಕೆ ಅಂತ. ಎಲ್ಲಿಯವರು ಸಮೇತ ತುಂಬ ಕಡೆಯಲ್ಲಿ ನೋಡಿದ್ದೇನೆ ನಾನು. ಯಕ್ಷಗಾನ ಕ್ಲಾಸು ಕೆಳಗಿಂದ ರವಿ ಅವರ ಅಂತ ಹೆಸರು, ವಾ MBA ಮುಳ್ಪಂದೇ ಬರ್ತದೇನಾ ಅಂತ ಕಾಣ್ತದೆ. ಹಾಗೆ ಹೋದಲ್ಲೆಲ್ಲ ತುಂಬ ಕಡೆಯಲ್ಲಿ ರವಿಯವರ ಹೆಸರನ್ನು ನೋಡಿದ್ದೇನೆ. ಯಕ್ಷಗಾನ ಕ್ಲಾಸ್ ಆಗ್ತಾ ಉಂಟು. ಯಕ್ಷಗಾನದ ಬಗ್ಗೆ ಹೇಳುವುದಾದರೆ ಭಾಷಣದಲ್ಲಿ ಹೇಳ್ತಾರೆ ಕೆಲವರು, ಯಕ್ಷಗಾನ ಕಲೆ ಅವನತಿಯತ್ತ ಕೆಳಗೆ ಸಾಗ್ತಾ ಉಂಟು ಹಾಗೆಂತ. ಸತ್ಯ ಇಲ್ಲ ಅಂತ ವಿಷಯಗಳಿಲ್ಲ. ಬದಲಾವಣೆಗಳು ಬೇಕಾದೀತು ಕೆಲವು ಕಡೆ ಹೊರತರೆ ಯಕ್ಷಗಾನ ಕಲೆ ಖಂಡಿತ ನಶಿಸಿ ಹೋಗುವಂಥ ಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ಇತ್ತೀಚೆಗೆ ನಾವು ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಕಾರ್ಯಕ್ರಮದಲ್ಲಿ ಸಹ ಎಷ್ಟು ಸಾಧ್ಯ ಉಂಟು ಅಷ್ಟು ಕ್ಲಾಸ್ಗಳು, ತರಗತಿಗಳು, ಮಕ್ಕಳೊಂದು 200-300 ಜನ ಭಾಗವಹಿಸುವುದು. ಹಾಗೆ ಯಕ್ಷಗುರುಗಳು ರವಲಿಯವರ ರಕ್ಷಿತ್ ಪಟ್ರೆ ಅಂತ ಅಸಾಮಾನ್ಯ ಕಲಾವಿದರು ಯಕ್ಷ ಶಿಕ್ಷಣವನ್ನು ಪ್ರೀತಿಪೂರ್ವಕವಾಗಿ, ಸ್ನೇಹಪೂರ್ವಕವಾಗಿ, ನಿಸ್ವಾರ್ಥ ದೃಷ್ಟಿಯಿಂದ ಕೊಡ್ತಾ ಇದ್ದಾರೆ. ಆದ ಕಾರಣ ಯಕ್ಷಗಾನ ಕಲೆ ಖಂಡಿತ ಉದ್ಧಾರ ಆಗ್ತದೆ, ಅದು ನಾಶದ ಅಂಚಿನತ್ತ ಇಲ್ಲ ಅಂತ ನಾನು ಹೇಳಬಯಸುತ್ತಾ ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರಿಗೆ ನಮಿಸಿ ಅವಕಾಶ ಕೊಟ್ಟದಕ್ಕಾಗಿ ಆತ್ಮೀಯನಾದಂಥ ರವಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.
ರವಿ ಅಲೆವೂರವರ ಬಗ್ಗೆ ಹಿತನುಡಿಗಳನ್ನಾಡಿ ಅವರನ್ನು ಪ್ರೋತ್ಸಾಹಿಸಿದಂತಹ ಮಧುಕರ ಭಾಗವತರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳು. ಇದೀಗ ಭಜನಾ ಮಂಡಳಿಯ ಅಧ್ಯಕ್ಷರಾದಂತಹ ಸದಾಶಿವ ಎಂ ಅವರು ತನ್ನ ಹಿತನುಡಿಗಳೊಂದಿಗೆ ನಿಮ್ಮ ಮುಂದೆ.
ಹರಿ ಓಂ.
ಮುತ್ತಿನ ಅಂಗಡಿಯಲ್ಲಿ ಜನ ಕಡಿಮೆ ಅಂತೆ. ಯಾಕೆ ಅಂತ ಹೇಳಿದ್ರೆ ಅಂಥ ಅಗತ್ಯ ಇದ್ದವ್ರು ಮಾತ್ರ ಬರೋದು ಅಂತ ಹೇಳಿ. ಹಾಗೆ ಇದೊಂದು ಮುತ್ತಿನ ಅಂಗಡಿ ಅಂತ ತಿಳ್ಕೊಳ್ಳುವ. ಮೇಲೆ ಕುಳಿತಂಥ ಎಲ್ಲ ಗಣ್ಯರೇ ಹಾಗೂ ಬಂದ ಭಕ್ತರೇ, ನಾನು ಭಜನೆ ವಿಷಯ, ದೇವಸ್ಥಾನದ ವಿಷಯ ಮಾತ್ರ ಈಗ ಇದ್ದೇನೆ ಹೊರತಾಗಿ ಯಕ್ಷಗಾನದಲ್ಲಿ ನಾನು ಬರೀ ನೋಡೋದು ಮಾಡೋದು ಅಗತ್ಯದಲ್ಲಿ ಮಾತ್ರ ಆಗಿದೆ. ನಾನು ಏನು ಮಾತಾಡ್ತೇನೆ ನನಗೇ ಗೊತ್ತಿರಲಿಕ್ಕಿಲ್ಲ. ಆದರೆ ಈ ಯಕ್ಷಗಾನ ಒಂದು ಗಂಡು ಕಲೆ. ಏನು ಯಾರು ನಮ್ಮ ಭಾಗವತರು ಹೇಳಿದರು, ಒಳ್ಳೆಯವರ ಬಗ್ಗೆ ಹೇಳಿದರು, ಅಭ್ಯಾಸದ ಬಗ್ಗೆ ಹೇಳಿದರು. ಅವರು ಸೇರುವಾಗಿಂದ ಮೊದಲೇ ಸೇರಿದವ ನಾನು. 1956 ಆರಂಭ ಮಾಡಿದವ ನಾನು. 1992 ಸಾಕು ಅಂತ ಮಾಡಿದೆ. ಯಾಕೆಂದ್ರೆ ನಾವು ಮುಂದೆ ಹೋಗೋದಿಲ್ಲ ಅಂತ ಅಲ್ಲಿಗೆ ನಿಲ್ಲಿಸಿಬಿಟ್ಟದ್ದು. ಮತ್ತು ಬೇರೆ ಕೆಲಸಗಳಲ್ಲಿ ಅಂದರೆ ಯಾವ್ದಾದ್ರು ಒಂದು ಹಿಡಿದದನ್ನು ಪೂರ್ತಿ ಮಾಡಿ ನೆಕ್ಸ್ಟ್ ಹೋಗುದಂತ, ಇನ್ನೂ ಪೂರೈಸುವುದಿಲ್ಲ ಅಂತ ಬಿಟ್ಟೆ ಅದನ್ನು. ಅದಿರಲಿ, ಇದು ಯಕ್ಷಗಾನ ಒಂದು ಗಂಡು ಕಲೆ, ಇದಕ್ಕೆ ನಾಶ ಇಲ್ಲ. ಯಾಕೆ ಇದರಲ್ಲಿ ಏನಿಲ್ಲ ಹೇಳಿ? ನೃತ್ಯ ಉಂಟು, ಸಂಗೀತ ಉಂಟು, ಆಮೇಲೆ ನಿಮ್ಮ ಚಮತ್ಕಾರ ಉಂಟು, ನಿಮ್ಮ ಭಾಷೆ ವ್ಯವಸ್ಥೆ ಉಂಟು, ಯಾವುದಿಲ್ಲ, ಎಲ್ಲ ಉಂಟು. ಹಾಗಾದ ಕಾರಣ ಇದೊಂದು ಉತ್ತಮವಾದ ಕಲೆ, ಅದನ್ನು ಬೆಳೆಸಬೇಕು ಅಂತ. ಮತ್ತು ಹೇಳಿದರು ಮಧುಕರ್ ಅಂತವರು ಕೆಲವರಿದ್ದಾರೆ, ಅಂದರೆ ಅವರು ಹೇಳಿದ ಶಬ್ದ ನಾನು ಹೇಳೋದಿಲ್ಲ, ಅಂತೂ ಆಸಕ್ತಿ ಉಳ್ಳವರು ತುಂಬ ಜನ ಇದ್ದಾರೆ. ಮತ್ತು ನಿಜವಾದ ಇದನ್ನು ಈಗೇನಾಗಿದೆ, ಮೊದಲನೇ ಕ್ರಮಕ್ಕೂ ಈಗಿನ ಕ್ರಮಕ್ಕೂ ವ್ಯತ್ಯಾಸ ಆಗಿದೆ. ಆಗ ಭಾಗವತರು ಫಸ್ಟು ಅವರು ಹೇಳಿದಾಗ ಎಲ್ಲ ನಡಿಬೇಕಂತೆ, ಈಗ ನಾನು ಹೇಳಿದೆ ನಾನೇ ಹೇಳಿದ್ದಾಗಬೇಕಂತ ಕಾಲ ಬಂದಿದೆ. ಆದರೂ ಏನಾಗ್ತದೆ ಅಂತ ನಡೀತಾ ಉಂಟು ಅಷ್ಟೇ. ಭಾಗವತರ ಸ್ಥಾನ ಮತ್ತು ಎಲ್ಲ ಮೊದಲೆಲ್ಲ ಕೂತ್ಕೊಂಡ್ರೆ ಬೆಳಗ್ಗೆವರೆಗೆ ಅವರೇ ಇತ್ತು, ಈಗ ಹಾಗಲ್ಲ, ಎಲ್ಲ ಚೇಂಜ್ ಆಗಿದೆ. ಆದರೂ ಕೂಡ ಮತ್ತು ಇನ್ನೊಂದು ಏನಾಗಿದೆ ಅಂತ ಹೇಳಿದ್ರೆ, ಈಗ ಮೇಳಗಳು ಜಾಸ್ತಿ ಆದದ್ರಿಂದ ಕಲಾವಿದರು ಜಾಸ್ತಿ ಆಗಿದ್ದಾರೆ. ಯಾಕೆ ಕ್ವಾಲಿಫೈಡ್ ಎಲ್ಲ ಬರ್ತಾ ಇದ್ದಾರೆ. ಆದ್ದರಿಂದ ಈ ಭಾಷೆ ಚರ್ಚೆ ಇದೆಲ್ಲ ಜಾಸ್ತಿ ಆಗ್ತಾ ಉಂಟು. ಇದು ಒಳ್ಳೆಯ ಒಂದು ಬೆಳವಣಿಗೆ. ಆದರೆ ಸಭೆ ಹೇಳಿದ್ದಲ್ಲ, ಏರುಳ್ಳೇರು ಓ ಆರೇನ ಹಣ ತುಕ ಅಂತ ಹೇಳ್ಕೊಂಡು. ಹಾಗೆ ನಮ್ಮಲ್ಲಿ ಇಲ್ಲಿ ತಾಳ ಮೊದಲಾಗ್ತದೆ, ಪ್ರತಿ ಹುಣ್ಣಮೆಗೆ ಆಗಲೇಬೇಕು. ಹಾಗೇನಾಗ್ತದೆ ಅಂದರೆ ನಮಗೆ ಯಾರಾದರೂ ಸಿಕ್ಕಿದರೆ ನಾವು ತರಿಸ್ತೇವೆ. ಏನು ಅದು ಎಲ್ರಿಗೂ ಸಾಧ್ಯ ಉಂಟಾ? ಏನೊಂದು 25-30 ಸಾವಿರ ಆದರೂ ಬೇಕಾಗ್ತದೆ. ಎಲ್ಲ ಯೋಗ್ಯ ಕಲಾವಿದ, ಯೋಗ್ಯರಂತಲ್ಲ, ಅಂತೂ ಪ್ರತಿಭಾನ್ವಿತ ಕಲಾವಿದರಂತ ಒಂದು 25-30 ಸಾವಿರ ಬೇಕಾಗ್ತದೆ. ಮತ್ತು ಇಲ್ಲಿ ಸಾಧಾರಣದ ಕಾರ್ಯಕ್ರಮ ಆದರೆ ಏನಾದರೂ ಒಂದು ಚಹಾ ಪಾನೀಯ ಕೊಡುವಂಥ ಕ್ರಮ ಉಂಟು, ಅದು ಸೇರ್ತದೆ. ಮತ್ತು ಪೇಪರಲ್ಲಿ ಹಾಕಿದರೆ ಉರಿದವರಿಗೆಲ್ಲ ಹೇಳಲಿಕ್ಕಾಗೋದು, ಹಾಗೆಲ್ಲ ನಡೀತಾ ಇರ್ತದೆ. ಆದರೆ ಇಲ್ಲಿ ಅಲೆವೂರಾಯರು ನಮ್ಮ ದೇವಸ್ಥಾನ ಸೆಲೆಕ್ಟ್ ಮಾಡಿದ್ದು ಒಳ್ಳೆಯದಾಯಿತು. ಆದರೆ ಈಗ ಕಾರ್ಯಕ್ರಮಕ್ಕೆ ಏನಾಯಿತು ಅಂತ ಹೇಳಿದ್ರೆ, ಇವತ್ತು ಅಷ್ಟಮಿ ಹಾಗಾದ ಈ ಕಾರ್ಯಕ್ರಮ ಆಗಲಿಕ್ಕೆ ಆಯಿತು. ಯಾಕೆಂದರೆ ನಮ್ಮದು ನಿತ್ಯ ಸಾಧಾರಣ 6, 6:30ರಿಂದ 8 ಗಂಟೆವರೆಗೆ ಭಜನೆ, ಆಮೇಲೆ ಸೇವೆ ನಡೀತಾ ಉಂಟು. ಯಾವುದು ಸಿಂಹಮಾಸದ 31 ದಿವಸಗಳು ಕಾರ್ಯಕ್ರಮ ನಡೀತಾ ಇದೆ. ಆದರೆ ಇವತ್ತೊಂದು ದಿವಸ ಏನೋ ಆಯಿತು ಅಂತ. ಮತ್ತು ಅದಲ್ಲದೆ ನಾವು ಜೀರ್ಣೋದ್ಧಾರದ ಕಾರ್ಯಕ್ರಮದಲ್ಲಿ ತೊಡಗಿದ್ದೇವೆ. ಹಾಗಾದರೆ ಆ ಕೆಲಸಗಳು ಕೂಡ ನಡೀತಾ ಉಂಟು. ಅದರಡಿಯಲ್ಲಿ ಇದೊಂದು, ಯಾಕೆಂದರೆ ಇಲ್ಲಿ ದೇವಸ್ಥಾನದ ಏನು ನೋಡಿಕೊಂಡಿದ್ರು ರಾಘವೇಂದ್ರ ಹೆಬ್ಬಾರ್ ಅಂತ ಅವರು ಒಪ್ಪಿದ್ದು ತುಂಬ ವಿಶೇಷ. ಅದರಿಂದ ಈ ಕಾರ್ಯಕ್ರಮದಲ್ಲಿ ನೀವು ಬಂದು ಸಹಕರಿಸಿ ತುಂಬ ಆಯಿತು. ಇದನ್ನು ನೀವು ತುಂಬ ಸಂತೋಷಪಟ್ಟು ಅಲೆವೂರು ರಾಯರಿಗೆ ಇನ್ನೂ ಕೂಡ ಹೆಚ್ಚಿನ ಕಡೆಗಳಲ್ಲಿ ಈ ಕಾರ್ಯಕ್ರಮವನ್ನು ಬೆಳೆಸುವ ಹಾಗೆ ಹಾಗೂ ಯಕ್ಷಗಾನದ ಏಳಿಗೆಗೆ ದುಡಿಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತು ಮುಗಿಸ್ತೇನೆ.
ಗೌರವಂತ ಹೆಬ್ಬಾರವರು ಮಾತಾಡಬೇಕಾಗಿ ಅಪೇಕ್ಷೆ. ಎರಡು
ಹರಿ ಓಂ. ಇವತ್ತಿನ ವೇದಿಕೆಯಲ್ಲಿರುವಂಥ ಮಾನ್ಯರೇ ಹಾಗೂ ಸೇರಿದ ಸಭಾಸದರೇ, ರವಿ ಅರವರೆಯವರು ನಮಗೆ ಭಾಳ ಹತ್ತಿರದವರು. ಯಾಕಂತ ಹೇಳಿದರೆ ಎಷ್ಟೋ ಕಾರ್ಯಕ್ರಮಗಳನ್ನು ಈ ಸ್ಥಳದಲ್ಲಿ ಅವರು ನಡೆಸಿದ್ದಾರೆ. ಕೆಲವು ಅವರು ಹೇಳಿದ ಹಾಗೆ ಮದುವೆ ಉಪನಯನ ಸಮಾರಂಭದಲ್ಲಿ ಕೂಡ ಕೆಲವು ಸಣ್ಣ ಸಣ್ಣ ಯಕ್ಷಗಾನ ಕಾರ್ಯಕ್ರಮ ಆಗ್ತದೆ. ಮತ್ತು ಪ್ರತಿ ವರ್ಷವೂ ಕೂಡ ಕೊಲ್ಲಂಗಾರ ಮೇಳದವರಲ್ಲಿ ಬಂದು ಒಂದು 3 ದಿವಸ ಯಕ್ಷಗಾನ ಬಯಲಾಟ ಮಾಡ್ತಾರೆ. ಅದರಲ್ಲಿ ಅವರು ಸಕ್ರಿಯವಾಗಿ ಪಾತ್ರ ಮಾಡಿಕೊಂಡಿದ್ದವರು. ಎಲ್ಲ ರೀತಿಯಲ್ಲಿ ನಮಗೆ ಅವರು ಭಾಳ ಮಿತ್ರರಾಗಿದ್ದಾರೆ. ಇದೊಂದು ಕಾರ್ಯಕ್ರಮ ಇಲ್ಲಿ ಆಗಬೇಕು ಅಂತ ಹೇಳಿದಲ್ಲಿಗೆ ನಮ್ಮ ಮಗ ರಾಘವೇಂದ್ರ ಗೊತ್ತಿದ್ದಾರೆ. ಇವತ್ತು ಅಷ್ಟಮಿ ಆದ್ದರಿಂದ ಸ್ವಲ್ಪ ಬಿಡು ನಮಗೆ ಭಜನೆಗೆ 9 ಗಂಟೆ ಮೇಲೆ ಇದ್ದದ್ದರಿಂದ ಈ ಕಾರ್ಯಕ್ರಮ ಇಲ್ಲಿ ಆಗಲಿಕ್ಕೆ ಸಾಧ್ಯ ಆಯಿತು. ಆದ್ದರಿಂದ ಇವರ ಈ ಒಂದು ಸಾಹಸ ಕಾರ್ಯಕ್ರಮ ಮಾಡ್ತಾರೆ ಇವರು. ಯಾಕಂದರೆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಒಳ್ಳೆ ರೀತಿಯಲ್ಲಿ ಯಕ್ಷಗಾನವನ್ನು ಕಲಿಸಿಕೊಟ್ಟು ಯಕ್ಷಗಾನ ಕಲೆ ಮುಂದೆ ಕೂಡ ಚಂದದಲ್ಲಿ ಆಗುವ ಹಾಗೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನಕ್ಕೆ ದೇವರು ಬಲ ಕೊಡಲಿ. ಇನ್ನು ಮುಂದೆ ಕೂಡ ಇವರ ಈ ಯಕ್ಷಗಾನ ಮಂಡಳಿಯಿಂದ ಹೆಚ್ಚಿನ ಕಲಾವಿದರೆಲ್ಲ ನಿಯಮಿತರಾಗಿ ನಮ್ಮ ಯಕ್ಷಗಾನದ ಒಂದು ಬೆಳವಣಿಗೆ ನಡೆಯಲಿ. ದೇವರು ಅವರಿಗೆ ಎಲ್ಲ ರೀತಿಯಲ್ಲೂ ದೇವರು ಚಂದದಲ್ಲಿ ಆಶೀರ್ವಾದ ಕೊಟ್ಟು ಅವರ ಸಂಸ್ಥೆಯನ್ನು ಉತ್ತರೋತ್ತರ ರೀತಿ ದೇವರು ನಡೆಸಲಿ ಅಂತ ನನ್ನ ಪ್ರಾರ್ಥನೆ.
ಹೆಬ್ಬಾರು ಶುಭಾಶೀರ್ವಾದ ಮಾಡಿದ್ದಾರೆ. ಅದುವೇ ನಮಗೆ ಮುನ್ನಡೆಯಲಿಕ್ಕೊಂದು ಟಾನಿಕ್, ಅದನ್ನು ಹಾಗೆ ಸ್ವೀಕಾರ ಮಾಡ್ತೇವೆ. ಹಾಗೆ ಸಮಾರೋಪದ ಮಾತನ್ನು ನಮ್ಮ ವಾಸವಾಚಾರ್ಯ ಹೇಳ್ತಾ ಧನ್ಯವಾದ ಸಮರ್ಪಣೆ ಮಾಡಬೇಕು ಅಂತ ಕೇಳಿ.
ವೇದಿಕೆಯಲ್ಲಿರುವ ಗಣ್ಯರಿಗೆ ಹಾಗೂ ಮುಂಭಾಗದಲ್ಲಿರುವಂತಹ ಎಲ್ಲ ಅಪೇಕ್ಷಕ ವರ್ಗದವರಿಗೂ ವಂದನೆಯನ್ನು ಸಲ್ಲಿಸ್ತಾ, ವಿಷ್ಣುಮೂರ್ತಿ ಯಕ್ಷಗಾನ ಮಂಡಳಿಯ ಒಬ್ಬ ಸಂಚಾಲಕನಾಗಿ ಒಂದೆರಡು ಮಾತುಗಳನ್ನು ಆಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ದಿನಗಳಿಂದ ನನಗೆ ಒಂದು ಒಳ್ಳೆಯ ನಿರೀಕ್ಷೆಯಲ್ಲಿದ್ದೆ ನಾನು. ಯಾಕಂದರೆ ನಾವು ಗುರುತಿಸಿಕೊಂಡ ಹಾಗೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರು ಬರ್ತಾರೆ, ಆಮೇಲೆ 3-4 ಮಂದಿ ಸದಸ್ಯರು ಬರ್ತಾರೆ, ಹಾಗೆ ಜ್ಯೇಷ್ಠರು ಕೂಡ ಬರ್ತಾರೆ. ನಮ್ಮ ಸ್ಥಳೀಯರೇ ಆದಂತಹ ಇತ್ತೀಚೆಗೆ ಅಕಾಡೆಮಿಯ ಸದಸ್ಯರಾಗಿ ನೇಮಕಗೊಂಡಂತಹ ನಮ್ಮ ಆತ್ಮೀಯರು, ನಮಗಿಂತ ಕಿರಿಯರಾಗಿದ್ದರೂ ಕೂಡ ರಾಜೇಶ್ ಕುಳಾಯಿ ಬರ್ತಾರೆ. ಇವರ ಸಮ್ಮುಖದಲ್ಲಿ ನಮ್ಮ ಯಕ್ಷಗಾನ ಮಂಡಳಿಯ ಪರಿಚಯವನ್ನು ಅವರಿಗೆ ಮಾಡಿಕೊಡಬೇಕು ಅಂತ ಮೊನ್ನೆಯಿಂದ ತಲೆಯೊಳಗೆ ತಯಾರು ಮಾಡಿಕೊಂಡಿದ್ದೆ.
ಆದರೆ ಏನೋ ಮಳೆಯ ಕಾರಣಾಂತರದಿಂದ ಅವರು ಯಾರು ಬರಲಿಲ್ಲ. ಆದರೂ ನಾನು ಕಟ್ಟಿಟ್ಟ ಜೋಳಿಗೆಯಲ್ಲಿ ತಂದದ್ದನ್ನು ಹಾಗೆ ಹಿಂದೆ ಕೊಂಡೋಗೋದಕ್ಕಾಗೋದಿಲ್ಲ. ಅದಕ್ಕಾಗಿ ಒಂದೆರಡು ಮಾತನ್ನು ಹೇಳ್ತೇನೆ. ನಮ್ಮ ಯಕ್ಷಗಾನ ಮಂಡಳಿ, ವಿಷ್ಣುಮೂರ್ತಿ ಯಕ್ಷಗಾನ ಮಂಡಳಿ ಪ್ರಾರಂಭ ಆಗಿ 23ನೇ ವರ್ಷ ನಡೀತಾ ಇದೆ. 2001ರಲ್ಲಿ ನಮ್ಮ ಈ ಯಕ್ಷಗಾನ ಮಂಡಳಿ ಸ್ಥಾಪನೆ ಆಗಿದೆ. ಸ್ಥಾಪನೆ ಆದಂದಿನಿಂದ ಪ್ರತಿ ತಿಂಗಳ ಹುಣ್ಣಿಮೆಯ ದಿವಸ ವಿಶೇಷವಾಗಿ ತಾಳಮದ್ದಳೆಯನ್ನು ನಡೆಸ್ತಾ ಇದ್ದೇವೆ. ಮತ್ತು ಹವ್ಯಾಸಿ ಕೂಟ, ಅಭ್ಯಾಸ ಕೂಟ ಅಂತ ಹೇಳಿ ಪ್ರತಿ ಗುರುವಾರ ಕೂಡ ನಮ್ಮ ದೇವಳದ ಅಂಗಣದಲ್ಲಿ ಒಂದು 4-6 ಜನ ಸೇರಿ, ಒಂದು 10 ಜನ ಸೇರಿ, ಒಮ್ಮೊಮ್ಮೆ 15 ಜನವೂ ಸೇರ್ತೇವೆ, ತಾಳಮದ್ದಳೆ ಮಾಡ್ತಾ ಇದ್ದೇವೆ. ಒಂದು ವಿಶೇಷ ಏನು ಅಂತ ಹೇಳಿದರೆ, ಕೆಲವಾರು ಸಂಘ ಸಂಸ್ಥೆಗಳಲ್ಲಿ ಭಾಗವಹಿಸಿದೆವು ನಾವು. ರವಿ ಅಲೆಯವರು ನಾನು ಒಟ್ಟಿಗೆ ಅರ್ಥ ಹೇಳಿದೆವು, ಅವರಷ್ಟು ಅಲ್ಲದೇ ಇದ್ದರೂ ಕೂಡ ಅವರ ಜೊತೆಯಲ್ಲಿ ಅರ್ಥ ಹೇಳಿದೆವು ನಾನು. ಆದರೂ ಕೆಲವು ಸಂಘ ಸಂಸ್ಥೆಯಲ್ಲಿ ಸ್ವಲ್ಪ ಸಮಯ ಪ್ರಾರಂಭ ಆಗ್ತದೆ, ಆಮೇಲೆ ಅಲ್ಲಿಗೆ ಕುಂಠಿತಗೊಳ್ತದೆ. ಆದರೆ ನಮ್ಮ ವಿಷ್ಣುಮೂರ್ತಿ ಯಕ್ಷಗಾನ ಮಂಡಳಿ 2001ರಲ್ಲಿ ಪ್ರಾರಂಭ ಆದಂತಹ ಗುರುವಾರದ ಕೂಟವಾಗಲಿ ಹುಣ್ಣಿಮೆಯ ಕೂಟವಾಗಲಿ ನಿರಂತರವಾಗಿ ನಡೆದಿದೆ ಎಂದು ಹೇಳೋದಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಇಷ್ಟೊಂದು ನಿರಂತರತೆಯನ್ನು ಕಾಪಿಟ್ಟುಕೊಳ್ಳ ಬರಬೇಕು ಅಂತ ಇದ್ದರೆ ಕಾರಣ ಏನು ಅಂತ ಕೇಳಿದರೆ, ನಮ್ಮ ಪ್ರಯತ್ನ ಏನೂ ಅಲ್ಲ, ನಮ್ಮ ಪ್ರಯತ್ನ ಮಾತ್ರ ಅಲ್ಲ, ದೇವಳದವರ ಸಂಪೂರ್ಣವಾದಂತಹ ಪ್ರೋತ್ಸಾಹ, ಯಕ್ಷಗಾನ ಮಂಡಳಿಯ ಬಗ್ಗೆ ಅವರಿಗಿರುವಂತಹ ಕಾಳಜಿ, ಅವರದ್ದಾದಂತಹ ಸಹಕಾರ ಇವುದೆಲ್ಲ ಕಾರಣ ಆಗಿದೆ. ಪ್ರತಿ ತಿಂಗಳ ಹುಣ್ಣಿಮೆ ಕೂಡ ಒಂದು ಹುಣ್ಣಿಮೆ ಕಳೆದ ಕೂಡಲೇ ಪ್ರಾರಂಭಿಸ್ತಾರೆ ಹೆಬ್ಬಾರುಗಳು. ಎಲ್ಲ ಜನ ಪುಣ್ಣಮೆಗೆ ಏರು ಆಚಾರ್ಯರೆಲ್ಲ ತಿಕ್ಕಿಯರು ಅಂತ ಹೇಳಿ ನೆನಪಿಸ್ತಾ ಇರ್ತಾರೆ. ಆಗ ಯಾರಾದರೂ ಸಿಗ್ತಾರೆ ಅಥವಾ ಹೆಬ್ಬಾರು ಈಗ ಹೆಚ್ಚು ಆ್ಯಕ್ಟಿವ್ ಆಗಿ ನಮ್ಮ ರಾಘವೇಂದ್ರ ಹೆಬ್ಬಾರು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅವರೇ ವ್ಯವಸ್ಥೆ ಮಾಡ್ತಾರೆ. ಈ ಮಾತನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಕೆಲವಾರು ಸಂಘ ಸಂಸ್ಥೆಗಳಿಗೆ ಬಂದಂತಹ ಅಕಾಡೆಮಿಯ ರಾಜ್ಯದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗಳು ಕೆಲವಾರು ಸಂಘಗಳಿಗೆ ಬಂದಿದೆ. ನಾವು 21 ವರ್ಷ 23 ವರ್ಷ ಪ್ರಯತ್ನ ಮಾಡಿದರೂ ಕೂಡ ನಮ್ಮನ್ನು ಯಾರೂ ಗುರುತಿಸಲಿಲ್ಲ ಈವರೆಗೆ ಎನ್ನುವ ಕಾರಣಕ್ಕಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಮುಂದೆ ನಮ್ಮ ರಾಜೇಶ್ ಅವರ ಸದಸ್ಯತ್ವದಲ್ಲಿ ಈ ನನ್ನ ಆಲೋಚನೆಗೆ ಒಂದು ಬೆಳವಣಿಗೆಗೆ ದಾರಿ ಸಿಕ್ಕೀತೋ ಏನೋ ಗೊತ್ತಿಲ್ಲ. ಆದರೂ ನಮ್ಮದಾದಂತಹ ಪ್ರಯತ್ನವನ್ನು ನಾವು ಮುಂದುವರಿಸ್ತಾ ಇದ್ದೇವೆ.
ರವಿ ಅಲೆವೂರಾಯರ ಬಗ್ಗೆ ನಾವು ಈಗಾಗಲೇ ಮಧುಕರ್ ಭಾಗವತರೆಲ್ಲ ಹೇಳಿದರು, ನಾನೇನು ಹೇಳಲಿಕ್ಕಿಲ್ಲ. ಅವರೊಂದು ವಿಶೇಷವಾದಂತಹ ವ್ಯಕ್ತಿತ್ವವುಳ್ಳವರು. ನನ್ನ ಹಾಗೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ನೆಗಳತೆಗೆ ಪಾತ್ರರಾದವರು. ಹಾಗಾಗಿ ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇಂತಹ ಕಾರ್ಯಕ್ರಮಗಳು ನಮ್ಮಲ್ಲಿ ಇನ್ನೂ ಅನೇಕ ಅನೇಕ ನಡೀಲಿ ಎಂಬುದಾಗಿ ಶ್ರೀದೇವರಲ್ಲಿ ಪ್ರಾರ್ಥಿಸ್ತಾ ಈ ಕಾರ್ಯಕ್ರಮಕ್ಕೆ ಧನ್ಯವಾದವನ್ನು ಕೊಡುವುದಕ್ಕೆ ಮುಂದಾಗಿದ್ದೇನೆ. ವೇದಿಕೆಯಲ್ಲಿರುವಂತಹ ಒಟ್ಟಿನಲ್ಲಿ ಎಲ್ಲ ಗಣ್ಯರಿಗೂ ಹೃತ್ಪೂರ್ವಕವಾದಂತಹ ವಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಸಭಿಕರಾಗಿ ನಮ್ಮನ್ನು ಪ್ರೋತ್ಸಾಹಿಸಲಿಕ್ಕೆ ಆಗಮಿಸಿದಂತಹ ಎಲ್ಲ ಭಗವದ್ಭಕ್ತ ಕಲಾಭಿಮಾನಿಗಳಿಗೂ ಹೃತ್ಪೂರ್ವಕವಾದಂತಹ ವಂದನೆಯನ್ನು ಸಲ್ಲಿಸ್ತಾ ಯಕ್ಷಗಾನ ಆಯ್ಕೆಯಾದ ರಾಜೇಶ್ ಕುಳಾಯಿ ಇವರು ಸಾಮಾಜಿಕ ಧುರೀಣ, ಒಬ್ಬ ಪಕ್ಷದ ಸಂಘಟಕ. ಅವರಿಗೆ ಈ ಸಲದ ಸದಸ್ಯತ್ವ ಸಿಕ್ಕಿದ್ದು ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರ. ಅವರಿಗೆ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಇದ್ದೇನೆ. ಧನ್ಯವಾದ. ಮುಂದಿನ ಕಾರ್ಯಕ್ರಮ ಯಕ್ಷಗಾನ ಬಯಲಾಟ ಭೂಮಿಪುತ್ರ ಭೌಮಾಸುರ.